ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಅವ್ರ ಬ್ಲೌಸು ಏನು ಕೊಟ್ಟಿದ್ದಾರೋ ಅದೇ ಅಳತೆ ಹೇಗಿದೆಯೋ ಅದೇ ಥರನೇ ನಾನು ಬ್ಲೌಸ್ನ ಯಾವ ರೀತಿಯಾಗಿ ಮಾರ್ಕ್ ತಗೊಳ್ಳೋದು ಅಂತ ಹೇಳ್ತಾ ಇದ್ದೀನಿ. ನೋಡಿ, ಇದು ನಮ್ಗೆ ನೈಂಟಿ ನೈನ್ ಪರ್ಸೆಂಟ್ ಸಕ್ಸಸ್ ಆಗಿದೆ. ಆ, ಇದು ninety nine percent hundred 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 percent ಅಂತ ಹೇಳಲ್ಲ, ಯಾಕಂದರೆ ಪ್ರತಿಯೊಬ್ಬರು ಬಾಡಿ ಮೆಜರ್ಮೆಂಟು ಪ್ರತಿ ಒಂದೊಂದು ಥರ ಇರುತ್ತೆ. ನನಗಂದರೆ ಒಂದಿಬ್ರದ್ದು ಮಾತ್ರ ಆ ಥರ ಆಗಿದೆ ಅಷ್ಟೇ. ಅಳತೆ ಬ್ಲೌಸ್ ಮೇಲೆ ಅಳತೆ ತೊಗೊಂಡಿರೋ ಥರನೇ ಕಟಿಂಗ್ ಮಾಡಿದ್ರು ಕೂಡ ಸ್ವಲ್ಪ ಪ್ರಾಬ್ಲಮ್ ಬಂದಿದೆ. ಅದು ಬಿಟ್ಟರೆ ಬೇರೆ ಏನು ಪ್ರಾಬ್ಲಮ್ ಇಲ್ಲ ನಂದು. Hundred ninety nine percent success ಆಗಿದೆ. ಈ ಈ ಥರ ಮೆಥಡ್ನ ನೀವು ಫಾಲೋ ಮಾಡಿದ್ದೆ ಆದರೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ನೀವು ಟೈಲರಿಂಗ್ ಫೀಲ್ಡಲ್ಲಿ ಸಕ್ಸಸ್ ಆಗೇ ಆಗ್ತೀರಾ ಅಂತ ಹೇಳ್ಬಲ್ಲೆ. ಆಮೇಲೆ ನೀವು ಫ್ಯೂಚರಲ್ಲಿ ಬೆಸ್ಟ್ ಟೈಲರ್ ಆಗಬೇಕು ಅಂತಂದರೆ ಈ ರೀತಿಯಾಗಿ ನೀವು ಫಾಲೋ ಮಾಡಿ. ಯಾರೇ ಚಾರ್ಟ್ ಕೊಟ್ಟರು, ಯಾರೇ ಯಾವುದೇ ಥರದ ಮೆಜರ್ಮೆಂಟ್ ಕೊಟ್ಟರು ಅದನ್ನ ಫಾಲೋ ಮಾಡೋಕೆ ಹೋಗಬೇಡಿ. ಯಾಕಂದರೆ ಅದರಿಂದ ತುಂಬ ತೊಂದರೆ ಇರುತ್ತೆ. ಎಲ್ಲರ ಬಾಡಿ ಒಂದೇ ಥರ ಇರಲ್ಲ, ಎಲ್ಲರ ಬಾಡಿ ತುಂಬ ಚೇಂಜಸ್ ಆಗಿರುತ್ತೆ. ಅದನ್ನು ಅರ್ಥ ಮಾಡಿಕೊಂಡು ದಯವಿಟ್ಟು ಇವಾಗ ನಾನು ಏನು ಹೇಳ್ತಿದ್ದೀನೋ ಅದನ್ನು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗೇ ಆಗ್ತೀರಾ. ಫುಲ್ಲು ಲಾಸ್ಟ್ವರೆಗೂ ವಿಡಿಯೋ ನೋಡಿ, ನಾನು ಏನೇನು ಮೆಜರ್ಮೆಂಟ್ ತೊಗೊಂಡಿದ್ದೀನೋ ಅದೆಲ್ಲ ನೋಡಿ. ಪಿನ್ ಟು ಪಿನ್ ಬ್ಲೌಸ್ ಹೇಗಿದೆಯೋ ಅದೇ ಥರನೇ ನಾವು ಮೆಜರ್ಮೆಂಟ್ನ ತೆಗಿಬೋದು. ಓಕೆನಾ? ನೋಡಿ, ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡಿ, ಫಸ್ಟ್ ನಾನು ಯಾವುದೇ ಎದೆಯ ಸುತ್ತಳತೆ ಫಸ್ಟ್ ಬರ್ಕೊಂಡಿದ್ದೀನಿ. ನಾನು ಶಾರ್ಟ್ ಫಾರ್ಮಲ್ಲಿ ಬರ್ಕೊಂಡಿದ್ದೀನಿ. Chest round, waist round, blouse length, sleeve length, sleeve round, hooks ಪಟ್ಟಿ ಟು ಫ್ರಂಟ್ ನೆಕ್ ಡೀಪ್. ಉಕ್ಸ್ ಪಟ್ಟಿ ಟು ಫ್ರಂಟ್ ನೆಕ್ ಡೀಪ್ ಅಂದರೆ ಇದು. ನೆಕ್ಸ್ಟ್ ಉಕ್ಸ್ ಪಟ್ಟಿ, ಉಕ್ಸ್ ಪಟ್ಟಿ ಅಂದರೆ ಇದು. ಫಿಟ್ಟಿಂಗ್ ಪಟ್ಟಿ ಅಂದರೆ ಇದು ಫಿಟ್ಟಿಂಗ್ ಪಟ್ಟಿ. ನೆಕ್ಸ್ಟ್ ಫ್ರಂಟ್ ಲೆಂತು, ಇಲ್ಲಿಂದ ಇಲ್ಲಿವರೆಗೂ ಏನು ಲೆಂತ್ ಇದೆ ಬ್ಲೌಸು ಅಂತ ಅದನ್ನು ಬರ್ದಿದ್ದೀನಿ. ಡಾಟ್ ಲೆಂತು, ಇಲ್ಲಿಂದ ಹಿಡಿದು ಈ ಡಾಟ್ ಇದೆಯಲ್ಲ, ಈ ಡಾಟ್ವರೆಗೂ ಎಷ್ಟಿದೆ ಲೆಂತು ಅಂತ. ನೆಕ್ಸ್ಟ್ ಶೋಲ್ಡರು, ಶೋಲ್ಡರ್ ಎಷ್ಟಿದೆ, ಆರ್ಮೋಲ್ ಲೆಂತ್ ಎಷ್ಟಿದೆ, ಆರ್ಮೋಲ್ ರೌಂಡ್ ಎಷ್ಟಿದೆ. ನೆಕ್ಸ್ಟ್ ಬ್ಯಾಕ್ ಪಟ್ಟಿ, ಹಿಂದೆಗಡೆ ಪಟ್ಟಿ ಇರುತ್ತಲ್ಲ ಅದೆಷ್ಟು. ನೆಕ್ಸ್ಟು ಬ್ಯಾಕ್ ಬ್ರಾಡು ಅಂದರೆ ಅವ್ರು ಬ್ರಾಡ್ ಎಷ್ಟು ತೊಗೊಂಡಿದ್ದಾರೆ, ಮತ್ತು ಫ್ರಂಟ್ ಬ್ರಾಡು, ಈ ಬ್ರಾಡ್ ಎಷ್ಟು ತಗೊಂಡಿದ್ದಾರೆ ಅಂತ. ಓಕೆನಾ? ನೋಡಿ, ಇದು ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಈ ವಿಡಿಯೋದಲ್ಲಿ ಅಂತಂದರೆ, ನೋಡಿ, ಪ್ರತಿಯೊಬ್ಬರು ಬಾಡಿನೂ ಒಂದೊಂದು ಥರ ಇರುತ್ತೆ. ಪ್ರತಿಯೊಬ್ಬರು ಪ್ರತಿಯೊಬ್ಬರು ಬಾಡಿನೂ ಕೂಡ ಒಬ್ರು ಬೆನ್ನಾಗ್ಲ ಇರುತ್ತೆ, ಒಬ್ರು ಬೆನ್ನು ಚಿಕ್ಕದಿರುತ್ತೆ. ಬಾಡಿಗೆ ತಕ್ಕನಾಗೆ ಬೆನ್ನಿರಲ್ಲ, ಅಂದರೆ ಬ್ಯಾಕ್ ಸೈಡ್ ಬ್ರಾಡ್ ಇಲ್ಲ ಅವ್ರಿಗೆ. ಬಾಡಿ ಚಿಕ್ಕದಾಗಿದ್ರೆ ಒಬ್ರಿಗೆ ಬೆನ್ನು ಬ್ರಾಡ್ ಆಗಿರುತ್ತೆ, ಅವಾಗ ಅವರು ಇಲ್ಲೆಲ್ಲ ಬ್ರಾಡ್ನ ಯೂಸ್ ಮಾಡ್ತಾ ಇರ್ತಾರೆ. ನೆಕ್ಸ್ಟು ಒಬ್ಬೊಬ್ರಿಗೆ ಶೋಲ್ಡರ್ ಕಮ್ಮಿ ಇರುತ್ತೆ, ಆರ್ಮೋಲ್ ಲೆಂತ್ ಜಾಸ್ತಿ ಇರುತ್ತೆ. ಒಬ್ರಿಗೆ ಆರ್ಮೋಲ್ ಲೆಂತೆ ಕಮ್ಮಿ ಇರುತ್ತೆ, ಶೋಲ್ಡರ್ ಜಾಸ್ತಿ ಇರುತ್ತೆ. ಈ ಥರ ಇದ್ದಾಗ ನಾವು ಅವ್ರ ಬಾಡಿ ಹೇಗಿದೆ ಅಂತ ನಾವು ಕಂಡುಹಿಡಿಯೋಕ್ಕಾಗಲ್ಲ. ಅದಕ್ಕೋಸ್ಕರ ಅವ್ರ ಅಳತೆ ಬ್ಲೌಸ್ ಏನು ಕೊಟ್ಟಿದ್ದಾರೋ ಅದನ್ನು ಮಾಡಿ ಕಳ್ಸೋದೇ ಬೆಟರ್ ಅಂತ ನನ್ಗನ್ಸ್ತು. ಓಕೆನಾ? ನೋಡಿ, ಇವಾಗ ಫಸ್ಟು ನಾನು ಇವ್ರದ್ದು ಎದೆ ಸುತ್ತಳತೆ ಎಷ್ಟಿದೆ ಅಂತ ನೋಡ್ತೀನಿ. ನೋಡಿ, ನಾನು ಈ ಥರ ಉಕ್ಸ್ ಹಾಕೊಂಡು ಇಟ್ಕೊಂಡಿದ್ದೀನಿ. ಇವ್ರದ್ದು ಉಕ್ಸ್ ಹಾಕೊಂಡು ಈ ಥರ ಇಟ್ಕೊಂಡಿದ್ದೀನಿ ಬ್ಲೌಸ್ನ. ಇಲ್ಲಿಂದ ಇಲ್ಲಿವರೆಗೂ ಎಷ್ಟಿದೆ ಇವ್ರದ್ದು ಎದೆಯ ಸುತ್ತಳತೆ ನೋಡ್ತೀನಿ. ಇವ್ರದ್ದು ಎದೆಯ ಸುತ್ತ ಜಾಸ್ತಿ ಜಗ್ಬಾರ್ದು. ಇಲ್ಲಿ ನಾನು ಯಾವ ಥರ ಇಟ್ಕೊಂಡಿದ್ದೀನೋ ಅದೇ ಥರ ನೀವು ಇಟ್ಕೋಬೇಕು. ಇಪ್ಪತ್ತೊಂದೂವರೆ ಇದೆ ಇವ್ರದ್ದು ಎದೆಯ ಸುತ್ತಳತೆ, ಇಪ್ಪತ್ತೊಂದೂವರೆ ಇದೆ. ಇಲ್ಲಿ ಉಕ್ಸ್ಪಟ್ಟಿಯಿಂದ ಇಲ್ಲಿಗೆ ನೋಡಿದ್ರೆ ಹತ್ತು ಮುಕ್ಕಾಲು ಇಂಚ್ ಬರುತ್ತೆ. ಓಕೆನಾ? ಇವ್ರದ್ದು ಎದೆಯ ಸುತ್ತಳತೆ ಇಪ್ಪತ್ತೊಂದೂವರೆ, ಹತ್ತು ಮುಕ್ಕಾಲು ಇಂಚು ಏನಪ್ಪ ಇದು ಎದೆಯ ಸುತ್ತಳತೆ. ಓಕೆನಾ? ನೆಕ್ಸ್ಟು ಎದೆ ಸುತ್ತಳತೆ ಇದು front waist round. Front waist round ಬೇರೆ ತಗೋಬೇಕು, ಬ್ಯಾಕ್ ವೇಸ್ಟ್ ರೌಂಡು ಬೇರೆ ತಗೋಬೇಕು. ಓಕೆನಾ? ಫ್ರಂಟ್ ವೇಸ್ಟ್ ರೌಂಡ್ ಎಷ್ಟಿದೆ ನೋಡೋಣ. ಫ್ರಂಟ್ ವೇಸ್ಟ್ ರೌಂಡ್ ಯಾವ ಥರ ನಾವು ತಗೊಳ್ಳೋದು ಅಂತಂದರೆ, ಈ ಈ ಪಟ್ಟಿಯಿಂದ ಈ ಪಟ್ಟಿ, ಅಂದರೆ ಈ ಫಿಟ್ಟಿಂಗ್ ಪಟ್ಟಿಯಿಂದ ಈ ಫಿಟ್ಟಿಂಗ್ ಪಟ್ಟಿವರೆಗೂ ಹದಿನಾರು ಇಂಚಿದೆ. ಉಕ್ಸ್ ಪಟ್ಟಿ ಅಂದರೆ ಇದು ಫ್ರಂಟ್ ಫ್ರಂಟ್ ವೇಸ್ಟ್ ರೌಂಡು ಹದಿನಾರು ಇಂಚಿದೆ. ಹದಿನಾರು ಇಂಚು ವೇಸ್ಟ್ ರೌಂಡ್ ಇಡೋಣ ಫ್ರಂಟು.
ಈ ಫಿಟ್ಟಿಂಗ್ ಪಟ್ಟಿಯಿಂದ ಈ ಫಿಟ್ಟಿಂಗ್ ಪಟ್ಟಿವರೆಗೂ ಹದಿನಾರು ಇಂಚಿದೆ. ನೆಕ್ಸ್ಟು ಇದು ಉಕ್ಸ್ ಪಟ್ಟಿ, ಉಕ್ಸ್ ಪಟ್ಟಿ ಮೂರು ಇಂಚಿದೆ. ಉಕ್ಸ್ ಪಟ್ಟಿ ಮೂರು ಇಂಚಿದೆ. ಮೂರು ಪ್ಲಸ್ ಒಂದು ಮೂರು, ಇದು ಹದಿನಾರು ಇಂಚು, ಇದು ಮೂರು ಪ್ಲಸ್ ಒಂದು ಇಂಚು, ಮೂರು ಪ್ಲಸ್ ಒಂದು ನಾಲ್ಕು ಇಂಚು. ಒಂದು ಇಂಚು ಆ್ಯಡ್ ಮಾಡಬೇಕು, ಯಾಕಂದರೆ ಇಲ್ಲಿ ಅರ್ಧ ಇಂಚು, ಇಲ್ಲಿ ಅರ್ಧ ಇಂಚು. Three plus one four inch. Next ಇಲ್ಲಿ ಇದು ಎರಡೂವರೆ ಇದೆ, ಎರಡೂವರೆ ಫಿಟ್ಟಿಂಗ್ ಪಟ್ಟಿ ಎರಡೂವರೆ ಪ್ಲಸ್ ಒನ್ ಇಂಚ್ ಮೂರುವರೆ ಇಂಚು. ಫ್ರಂಟ್ ಪೂರ್ತಿ ಎಲ್ಲ ತಗೊಳ್ಳೋಣ, ಆಮೇಲೆ ಬ್ಯಾಕ್ ತಗೊಳ್ಳೋಣ, ಓಕೆನಾ? ಇದು ಎರಡೂವರೆ ಇಂಚು. Next front length, front length ಎಷ್ಟಿದೆ ಅಂತ ನೋಡೋಣ. ಫ್ರಂಟ್ ಲೆಂತು ಫ್ರಂಟ್ ಲೆಂತು ಹದಿನೈದುವರೆ ಇದೆ. ಇದು ಫ್ರಂಟ್ ಲೆಂತು ಹದಿನೈದುವರೆ, ಫ್ರಂಟ್ ಲೆಂತು ಹದಿನೈದುವರೆ, ಫ್ರಂಟ್ ಲೆಂತ್ ಹದಿನೈದುವರೆ. ಮತ್ತು ಡಾಟ್ ಲೆಂತ್ ನೋಡೋಣ. ಡಾಟ್ ಲೆಂತ್ ಎಷ್ಟಿದೆ? Front dot length dot length ಹತ್ತು ಮುಕ್ಕಾಲು ಇಂಚಿದೆ. ಹತ್ತು ಮುಕ್ಕಾಲು ಇಂಚ್ಗೆ ಅರ್ಧ ಇಂಚ್ ಆ್ಯಡ್ ಮಾಡ್ಕೋಬೇಕು. ಅರ್ಧ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಇದೆಯಲ್ಲ, ಅದು ಅರ್ಧ ಇಂಚ್ ಆ್ಯಡ್ ಮಾಡಿಕೊಂಡ್ರೆ ಹತ್ತು ಹತ್ತು ಮುಕ್ಕಾಲು ಪ್ಲಸ್ ಅರ್ಧ ಹನ್ನೊಂದು ಕಾಲು, ಹತ್ತು ಮುಕ್ಕಾಲು ಪ್ಲಸ್ ಅರ್ಧ ಹನ್ನೊಂದು ಮುಕ್ಕಾಲು, ಹನ್ನೊಂದು ಮುಕ್ಕಾಲು ಡಾಟ್ ಲೆಂತ್ ಇದೆ. ಡಾಟ್ ಲೆಂತು ಹನ್ನೊಂದು ಮುಕ್ಕಾಲು. Next front neck deep to hooks ಪಟ್ಟಿ, ಇಲ್ಲಿ ಫ್ರಂಟ್ ನೆಕ್ ಡೀಪಿಂದ ಈ ಪಟ್ಟಿವರೆಗೂ ಎಷ್ಟಿದೆ ಅಂದರೆ ಏಳುವರೆ ಇದೆ, ಏಳುವರೆ. Next front neck deep, front neck deep ಏಳುವರೆ ಇದೆ. ಫ್ರಂಟ್ ನೆಕ್ ಡೀಪು ಏಳುವರೆ ಇದೆ. ಫ್ರಂಟ್ ಬ್ರೋಡ್ ಎಷ್ಟಿದೆ ಅಂತ ನೋಡೋಣ. ಫ್ರಂಟ್ ಬ್ರೋಡು ಫ್ರಂಟ್ ಬ್ರೋಡು ಐದು ಇಂಚಿದೆ. ಫ್ರಂಟ್ ಬ್ರೋಡು ಐದು ಇಂಚು, ಅದು ಅರ್ಧ ಮಾಡಿಕೊಂಡ್ರೆ ಎರಡೂವರೆ ಬರುತ್ತೆ. ಫ್ರಂಟ್ ಬ್ರೋಡು ಐದು ಇಂಚು. ನೆಕ್ಸ್ಟು ರೌಂಡ್ ಶೇಪ್ ಈ ಥರ. ಇವ್ರದ್ದು ಹಾರ್ಮೋ ಇದು ಶೋಲ್ಡರ್ ಎಷ್ಟಿದೆ ಅಂತ ನೋಡೋಣ. ಶೋಲ್ಡರು ಶೋಲ್ಡರು ಹನ್ನೊಂದುವರೆ. ನೋಡಿ, ಇದು ರೌಂಡ್ ನೀಟಾಗಿ ರೌಂಡ್ ಶೇಪ್ ಬರಲಿ, ಇದು ಈ ನೆಕ್ ಅನ್ನೋದು ನೀಟಾಗಿ ರೌಂಡ್ ಶೇಪ್ ಬರಲಿ. ಶೋಲ್ಡರು ಹನ್ನೊಂದುವರೆ, ಶೋಲ್ಡರು ಎಷ್ಟಿದೆ? ಹನ್ನೊಂದುವರೆ ಇದೆ. ಶೋಲ್ಡರ್ ಹನ್ನೊಂದುವರೆ, ಹನ್ನೊಂದುವರೆ. ಶೋಲ್ಡರ್ ಪಟ್ಟಿ ಎಷ್ಟು ಗೊತ್ತಾ? ಈ ಕಡೆ ಅರ್ಧ ಇಂಚು, ಇಲ್ಲಿ ಮೂರು ಕಾಲಿದೆ, ಮೂರು ಕಾಲಿಗೆ ಕಾಲು ಇಂಚು ಆ್ಯಡ್ ಮಾಡಬೇಕು, ಮೂರುವರೆ. ಶೋಲ್ಡರ್ ಪಟ್ಟಿ ಮೂರುವರೆ. ಆರ್ಮೋಲ್ ರೌಂಡ್ ಎಷ್ಟಿದೆ ಅಂತ ನೋಡೋಣ. ಆರ್ಮೋಲ್ ರೌಂಡು ಆರ್ಮೋಲ್ ರೌಂಡು ಒಂಬತ್ತು ಕಾಲಿದೆ. ಆರ್ಮೋಲ್ ರೌಂಡು ಒಂಬತ್ತು ಕಾಲು, ಒಂಬತ್ತು ಕಾಲು ಇಂಚ್ ಆರ್ಮೋಲ್ ರೌಂಡು.
ಆರ್ಮೋಲ್ ರೌಂಡು ಒಂಬತ್ತು ಕಾಲಿದೆ. Next sleeve length, sleeve length ಎಂಟೂವರೆ, ಸ್ಲೀವ್ ಲೆಂತು ಸ್ಲೀವ್ ಲೆಂತ್ ಎಂಟೂವರೆ, ಸ್ಲೀವ್ ಲೆಂತು ಎಂಟೂವರೆ. Next back back blouse length ಎಷ್ಟಿದೆ ನೋಡೋಣ. ಬ್ಯಾಕ್ ಬ್ಲೌಸ್ ಲೆಂತ್ ಹದಿನೈದು ಇಂಚು, ಬ್ಲೌಸ್ ಲೆಂತ್ ಹದಿನೈದು inch, back blouse length back blouse length ಹದಿನೈದು ಇಂಚು. ಬ್ಯಾಕ್ ಪಟ್ಟಿ ಎಷ್ಟಿದೆ ಅಂತ ನೋಡೋಣ. ಬ್ಯಾಕ್ ಪಟ್ಟಿ ಆರು ಕಾಲು, ಬ್ಯಾಕ್ ಪಟ್ಟಿ ಬ್ಯಾಕ್ ಪಟ್ಟಿ ಆರು ಕಾಲು ಇಂಚಿದೆ, ಬ್ಯಾಕ್ ಪಟ್ಟಿ ಆರು ಕಾಲು. ಬ್ಲೌಸ್ ಲೆಂತ್ ಹದಿನೈದು ಇಂಚು, ಬ್ಯಾಕ್ ಪಟ್ಟಿ ಆರು ಕಾಲು. ಮತ್ತು next back broad, back broad back broad ಆರು ಇಂಚು, ಹದಿನೈದು ಇಂಚು ಏನಿದೆ ಬ್ಲೌಸ್ ಲೆಂತು ಬ್ಯಾಕು ಹದಿನೈದು ಇಂಚ್ ಇದೆ. ಹದಿನೈದು ಇಂಚನ್ನ ಈ ಥರ ಇಟ್ಟು ನೋಡೋಣ. ಹದಿನೈದು ಇಂಚ್ ಈ ಥರ ಇಟ್ಟಾಗ ಇವ್ರದ್ದು ಆರ್ಮೋಲ್ ಲೆಂತ್ ಎಷ್ಟು ಬರುತ್ತೆ ಅಂತ ನೋಡೋಣ. ಹದಿನೈದು ಇಂಚು ಈ ರೀತಿ ಇಟ್ಟಾಗ ಬ್ಲೌಸ್ ಲೆಂತ್ ಹದಿನೈದು ಇಂಚ್ ಬಂದಾಗ ಆರು ಇಂಚು ಆರ್ಮೋಲ್ ಲೆಂತ್ ಬರ್ತಾ ಇದೆ. ಆರು ಇಂಚ್ ಬರ್ಕೊಂಡಿರೋಣ, ಅದೇನಾದರೂ ವೇರಿಯೇಷನ್ ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೋಬೋದು, ಓಕೆನಾ. Next back waist round, back waist round ಹದಿನೆಂಟುವರೆ, back waist round ಹದಿನೆಂಟುವರೆ. Next sleeve round ಎಷ್ಟಿದೆ ಅಂತ ನೋಡೋಣ. ಲೆಫ್ಟ್ ಎಷ್ಟಿದೆ ರೈಟ್ ಎಷ್ಟಿದೆ ಅಂತ ನೋಡ್ಬೇಕು ಫಸ್ಟು. ಎಷ್ಟು ಎರಡು ಒಂದೇ ಸಮ ಇದ್ದರೆ ಓಕೆ, ಯಾಕಂದರೆ ಒಬ್ರಿಗೆ ದಪ್ಪ ಇರುತ್ತೆ ಕೈ, ಒಬ್ರಿಗೆ ಸಣ್ಣ, ಒಂದು ಕೈ ದಪ್ಪ ಇರುತ್ತೆ, ಒಂದು ಕೈ ಸಣ್ಣ ಇರುತ್ತೆ. ಇದೆರಡು ಮ್ಯಾಚ್ ಮಾಡಿ ನೋಡ್ಬಿಡೋಣ. ಎರಡು ಒಂದೇ ಸಮ ಇದೆ. ಎರಡು ಸ್ಲೀವ್ ರೌಂಡ್ ಬಂದು ಏಳು ಇಂಚು, ಏಳು ಇಂಚು ಸ್ಲೀವ್ ರೌಂಡು, ಏಳು ಇಂಚು ಏಳು ಇಂಚು ಸ್ಲೀವ್ ರೌಂಡು.
ನೋಡಿ, ಇದೇ ರೀತಿಯಾಗಿ ಬ್ಲೌಸ್ ಮೇಲೆ ಮೆಜರ್ಮೆಂಟ್ ತಗೊಂಡು ಇದಕ್ಕೆ ವರ್ಕಾಗಿ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ಕಸ್ಟಮರ್ ಕೊಟ್ಟಿದ್ದೆ, ತುಂಬ ಚೆನ್ನಾಗಿದೆ ಅಂತಂದರು. ಈ ರೀತಿಯಾಗಿ ನೀವು ಕಟಿಂಗ್ ಕಲಿಬೋದು. Thank you so much all of you. Bye bye.